ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಮಗನ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಮತ್ತು ಮಗನ ಬರ್ತ್ಡೇಗೆ ಯಾರೆಲ್ಲ ಬಂದರು, ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇವತ್ತು ಬುಧವಾರದ ನೈಟ್ ವ್ಲಾಗು ಇದು.
Happy birthday Darshan, happy birthday to you, happy birthday Darshan, happy birthday Darshan. ಬರ್ಡೇಗೆ 4 T shirt, 2 3
2, 3,
4, black, red, grey and ಇನ್ನೊಂದು ಯಾವುದು
black, red, blue.
Grey. ಇದು ನಾಳೆ ದರ್ಶನ್ ಬರ್ಡೇ ಇದೆ, ಎಲ್ಲರೂ ವಿಶ್ ಮಾಡಿ ದರ್ಶನ್ಗೆ, ಹಾರೈಸಿ ದರ್ಶನ್ಗೆ ಒಳ್ಳೇದಾಗಲಿ ಅಂತ. ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ದೇವರು ಕಾಪಾಡಲಿ ದರ್ಶನ್, ಅಲ್ವಾ ದರ್ಶನ್? ದರ್ಶನ್ ಬರ್ಡೇ ಸೆಲೆಬ್ರೇಷನ್ ಲಾಗ್ ಕೂಡ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ ಅಲ್ಲ ದರ್ಶನ್. ಮತ್ತು ದರ್ಶನ್ ಕಟ್ಟಿಂಗ್ ತೋರಿಸಿಲ್ಲ ನೋಡಿ, ಹೊಸ ನ್ಯೂ ಕಟ್ಟಿಂಗ್ ಹೇಗಿದೆ ಕಮೆಂಟ್ ಮಾಡಿ.
ಚೆನ್ನಾಗಿಲ್ಲ.
ಇದ್ಯಾಕೆ ಹಿಂಗಿದ್ದಿದ್ಯಾಕೆ ಹಿಂಗೆ ಮಲಗಿಸ್ಬಿಟ್ಟು ಮಲಗ್ಬಿಟ್ಟೈತೆ ನೋಡಿ.
ಬೆಳಗ್ಗೆ ಮಾಡ್ಕೊತೀನಿ ಇದು ಕ್ಲೀನಾಗಿ.
ಹೊಸದು ಫಸ್ಟ್ ಟೈಮ್ ಎಲ್ಲ ಮಾಡಿಸಿರೋದು ಈ ಥರ, ಅವಾಗ ಮಾಡಿಸ್ತಾ ಇದ್ದಿದ್ದು, ಈ ನಡುವೆ ಮಾಡಿಸಿರಲಿಲ್ಲ ಈ ಥರ. ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ ದರ್ಶನ್ ಕಟ್ಟಿಂಗ್ ಹೇಗಿದೆ ಅನ್ನೋದು. ಆವಾಗಲೇ ಕಟ್ಟಿಂಗ್ ಮಾಡಿಸ್ಕೊಂಬಂದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಮಾಡಿದ್ನಲ್ಲ, ಅದು ಸ್ವಲ್ಪ ಮನಿಕೊಂಬಿಟ್ಟಿದ್ದು ಹಿಂಗೆ ಸೈಡ್ಗೆ. Once again happy birthday Darshan, happy birthday, happy birthday, happy birthday, happy birthday boy, birthday boy, birthday boy.
Thank you.
ಇನ್ನು ಯಾರೋ ಬಂದರು ಇರಿ ನೋಡಿ, ಯಾರೋ ಬರ್ತಾ ಇದ್ದಾರೆ.
ಆರೆಂಜ್ ಇನ್ನ 4 ಮಿನಿಟ್ಸ್ ಇದೆ.
ನಾನು ಅಡ್ವಾನ್ಸ್ ಹ್ಯಾಪಿ ಬರ್ಡೇ ವಿಶ್ ಮಾಡಿದೆ.
ನಾನು ಆಗಲೇ ಯಾವಾಗಲೂ ವಿಶ್ ಮಾಡಿದೆ. ಆರೆಂಜ್ ಅಲ್ಲಿ ಇದೆಯಾ?
ಅಲ್ಲಿ ಬಾಳೆಹಣ್ಣು ಇದೆಯಲ್ಲ, ಬಾಕ್ಸ್ ಬಾಳೆಹಣ್ಣು ಇದೆಯಲ್ಲ.
ಯಾವ ಬಾಕ್ಸ್ ಬಾಳೆಹಣ್ಣಲ್ಲಿದೆ?
ಈ ವಿಡಿಯೋ ಬಂದು ಗುರುವಾರ ಬೆಳಗ್ಗೆ ಮಗನ ಬರ್ತಡೇ ದಿನದ ವಿಡಿಯೋ ಇದಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಬಂದು ಪೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೈಟ್ ಚಪಾತಿ ಮಾಡಿದ್ನಲ್ವ, ಅದೇ ಸ್ವಲ್ಪ ಚಪಾತಿ ಹಿಟ್ಟು ಮಿಕ್ಕಿತ್ತು, ಅದರಲ್ಲೇ ಪೂರಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಸ್ಬೆಂಡು ಕೂಡ ಆಫೀಸ್ಗೆ ಹೊರಡ್ತೀನಿ ಅಂದರು. ಬರೀ ನಾಷ್ಟ ಮಾಡಿಕೊಡು, ಊಟ ಏನು ಬೇಡ, ಬೇಗ ಬರ್ತೀನಿ ಇವತ್ತು ಅಂದರು. ಅದು ಸರಿ ಅಂದ್ಬಿಟ್ಟು ನಾನು ಪೂರಿ ಮಾಡೋಣ ಅಂತ ಮಾಡಿ ಅದಕ್ಕೆ ಸ್ವಲ್ಪ ಸಾಗು ಮಾಡಿದ್ದೆ.
ಆಮೇಲೆ ತಿಂಡಿ ಎಲ್ಲ ರೆಡಿ ಮಾಡಿದೆ. ಆಮೇಲೆ ಬಂದು ಹಸ್ಬೆಂಡು ಇಲ್ಲ ನಾನು ಕೂಡ ರಜಾ ಹಾಕ್ತೀನಿ ಇವತ್ತು, ಯಾಕೋ ಮನಸ್ಸಿಲ್ಲ ಆಫೀಸ್ಗೆ ಹೋಗೋಕ್ಕೆ ಅಂದ್ಬಿಟ್ಟು ಅವರು ಕೂಡ ರಜಾ ಹಾಕಿದ್ರು. ಸರಿ ಮಾಡಿದ್ದೀನಲ್ಲ ಅಂದ್ಬಿಟ್ಟು ಒತ್ತಿದ ಒಂದು ಐದಾರು ಪೂರಿಗಳ್ನ ಹಾಗೆ ಕರೆದ್ಬಿಟ್ಟು ಹಾಗೆ ಇಟ್ಟೆ. ಸರಿ ಇನ್ನೂ ಎಲ್ಲರೂ ಮಲಗಿದ್ರು, ಎದ್ದ ಮೇಲೆ ಮಾಡೋಣ ಅಂದ್ಬಿಟ್ಟು. ಪೂರಿ ಮಾಡೋದಿಲ್ಲ ನಾನು ಆ್ಯಕ್ಚುಲಿ, ಎಷ್ಟು ವರ್ಷಗಳೇ ಆಗೋಗಿತ್ತೇನೋ ಗೊತ್ತಿಲ್ಲ, ಅದೇ ಫಸ್ಟ್ ಟೈಮು. ಮಗುವಿಗೆ ಪೂರಿ ಅಂದರೆ ತುಂಬ ಇಷ್ಟ. ಸರಿ ಅವ್ನು ಬರ್ತಡೇ ದಿನ ಪೂರಿ ಮಾಡ್ಕೊಡೋಣ ಅಂತ ಮಾಡಿದ್ದಷ್ಟೇ. ಯಾಕೆಂದರೆ ಆಯಿಲ್ ಐಟಮ್ ಮಗಳು ಕೂಡ ತಿನ್ನಲ್ಲ, ಹಸ್ಬೆಂಡು ಕೂಡ ಇಷ್ಟಪಡಲ್ಲ, ನನಗೂ ಕೂಡ ಅಷ್ಟು ಈಗ ಇಷ್ಟ ಆಗಲ್ಲ ಆಯಿಲಲ್ಲಿ ಕರೆದಿದ್ದೆಲ್ಲ. ಮಗಳಂತೂ ತಿನ್ನಲೇ ಇಲ್ಲ ಅವಳು, ನಂಗೆ ಬೇಡ ಅಂದ್ಲು. ಸರಿ ಅಂದ್ಬಿಟ್ಟು ಅವಳಿಗೆ ಮಸ್ಕ್ಮೆಲನ್ ಜ್ಯೂಸ್ ಮಾಡಿಕೊಟ್ಟೆ. ಹಸ್ಬೆಂಡು ಆಫೀಸ್ಗೆ ಹೋಗಿರ್ಲಿಲ್ಲ, ಮನೆಯಲ್ಲೇ ಇದ್ರಲ್ಲ. ಜ್ಯೋತಿಷಿ ಅವ್ರು ಬಂದಿದ್ದರು. ಇರು ಮಗನ ಬರ್ತಡೇ ದಿನ ಒಂದು ಭವಿಷ್ಯ ಕೇಳೋಣ ಹೇಗಿದೆ ಏನು ಅಂದ್ಬಿಟ್ಟು ಅವ್ರನ್ನ ಕರೆಸ್ಬಿಟ್ಟು ಕುಂಡ್ರಿಸ್ಕೊಂಡು ಕೇಳ್ಕೊಂಡು ಕೂತಿದ್ದಾರೆ. ಅವರು ಏನೇನೋ ಹೇಳ್ತಾಯಿದ್ರು. ಆದರೆ ಹಸ್ಬೆಂಡು
ரெண்டே ரெண்டு சொல்லுங்க.
ஆ சரி.
அவன் என்ன ஆக போறான் ஃபியூச்சர்ல,
ஃப்யூச்சரில் வந்து
அது ஒன்று. ஃபியூச்சர்ல நல்லா இருப்பானா
அவனுக்கு
அவன், அது மட்டும் போதும் எனக்கு. அவன்
இப்போ நான் என்ன சொல்கிறேன்?
ಕೇಳಿಸ್ಕೊಂಡ್ರಿ ಅಲ್ವಾ, ಹಸ್ಬೆಂಡ್ ಬಂದು ಅವ್ರಿಗೆ ಎಲ್ಲ ಪುರಾಣ ಎಲ್ಲ ಹೇಳ್ತಾಯಿದ್ರು, ಅವ್ರಿಗೆ ಇಷ್ಟ ಆಗಲ್ಲ. ಅವ್ರು ಏನು ಎಕ್ಸ್ಪೆಕ್ಟೇಷನಲ್ಲಿ ಇರ್ತಾರೋ ಅದು ಅಷ್ಟು ಹೇಳಿದ್ರೆ ಅಷ್ಟೇ ಸಾಕು ಅವ್ರಿಗೆ. ಅದನ್ನೇ ಹೇಳ್ತಾಯಿದ್ರು. ಅವ್ರ ಮುಂದಿನ ಭವಿಷ್ಯ ಹೇಗಿರುತ್ತೆ, ಫ್ಯೂಚರಲ್ಲಿ ಹೇಗಿರ್ತಾನೆ ಅನ್ನೋದಷ್ಟೇ ನಂಗೆ ಬೇಕಾಗಿರೋದು, ಇನ್ನೇನು ಹೇಳ್ಬೇಡಿ ಅಂತ ಹೇಳ್ತಾಯಿದ್ರು. ಅವರು ಕೂಡ ಆಮೇಲೆ ಸರಿ ಅವರು ಮಾತಾಡಿದ ಶೈಲಿ ನೋಡಿಬಿಟ್ಟು ಸರಿ ಅಂದ್ಬಿಟ್ಟು ಅಷ್ಟೇ ಆನ್ಸರ್ ಕೊಟ್ಟರು. ಅಲ್ಲಿಗೆ ಅವರು ಕೂಡ ಹೊರಟರು. ಏನೋ ಗೊತ್ತಿಲ್ಲ ಅವ್ರಿಗೆ ಮನ್ಸಿಗೆ ಬಂದರೆ ಅದು ಮಾಡಿಬಿಡ್ಬೇಕಷ್ಟೇ ಅವ್ರಿಗೆ. ಯಾವತ್ತೂ ಕೂಡ ಈ ಥರ ಎಲ್ಲ ಕೇಳಿರಲಿಲ್ಲ ಅವರು. ಇವತ್ತೇ ಫಸ್ಟ್ ಟೈಮು ಕರೆಸ್ಬಿಟ್ಟು ಅದು ಮುಂದೆ ಕುತ್ಕೊಂಡು ಕೇಳ್ತಾ ಇದ್ದಾರೆ. ಅದೇ ಒಂದು ಆಶ್ಚರ್ಯ ಆಗ್ತಾಯಿತ್ತು. ಏಕೆಂದರೆ ಕೇಳ್ತಾಯಿದ್ರೆ ಏನೋ ಬಿಡು ಇದು ಕಾಮನ್ ಅನ್ಬೋದಿತ್ತು. ಯಾವತ್ತೂ ಕೂಡ ಲೈಫಲ್ಲೇ ನಾನು ಬಂದಾಗಿಂದ ಕೂಡ ಈ ಥರ ಕೇಳಿದ್ದು ನಾನಂತೂ ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮು ಕುಂಡ್ರಿಸ್ಕೊಂಡು ಈ ಥರ ಅವರು ಕೂಡ ಕುತ್ಕೊಂಡು ಪೇಷನ್ಸಾಗಿ ಕೇಳ್ತಾ, ಅದು ಪೇಷನ್ಸ್ ಅಂದರೆ ಅವ್ರು ಹೇಳ್ತಾಯಿದ್ರೆ ಒಂದೊಂದು ಸತಿ ಅವ್ರಿಗೆ ಇರಿಟೇಟ್ ಕೂಡ ಆಗ್ತಾಯಿತ್ತು. ಅವ್ರು ಕೇಳಿದ್ದೇ ಒಂದು ಕ್ವಶನ್, ಅವ್ರು ಹೇಳ್ತಾ ಇರೋದೇ ಒಂದೊಂದು ಥರ ಇತ್ತು. ಆಮೇಲೆ ಅವರು ಒಂದೆರಡು ಸತಿ ಹೇಳಿದ್ರು, ಇಷ್ಟೇ ಬೇಕಾಗಿರೋ ನಂಗೆ ಇನ್ನೇನು ಬೇಡ ಅಂತ. ಆಮೇಲೆ ಅವರು ಕೂಡ ಅಷ್ಟೇ ಹೇಳ್ಬಿಟ್ಟು ಹೊರಟರು. ಆಮೇಲೆ ಮಗ ಕೂಡ ರೆಡಿ ಆಗ್ತಾ ಇದ್ದಾನೆ, ಫ್ರೆಂಡ್ ಜೊತೆ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ. ನಾವು ಕೂಡ ಇನ್ನೇನು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಅಷ್ಟರಲ್ಲಿ ಹೋಗ್ಬಿಟ್ಟು ಬರ್ತೀನಿ ಅಮ್ಮ ಅಂದ್ಬಿಟ್ಟು ಇವಾಗ ರೆಡಿಯಾಗಿ ಹೊರಟಿದ್ದಾನೆ.
ಹೇಮ
ಬಂದಿದ್ದಾಳೆ, ಮೋನಿಕಾ ಬಂದಿದ್ದಾಳೆ ದರ್ಶನ್ ಬರ್ತಡೆಗೆ.
ಸಿಂಬಾ.
ಏ ತಿಂದ್ರು ಆಮೇಲೆ ನೋಡಿರಾ.
ಶೆಕೆ.
ಇವನ್ ತಾನೇ ಪ್ರಜ್ವಲ್.
ನೀನೇನು ಅದು ಅದ್ರ ಥರ ಇತ್ತೊಂಥರ ಹಾಕಿದ್ಯಲ್ಲ.
ನಾವು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಅವ್ವ, ಮೋನಿಕಾ, ಹೇಮ ಎಲ್ಲ ಊರಿಂದ ಕೂಡ ಬಂದರು. ಅವ್ರು ಬಂದಮೇಲೆ ನಾವು ಕೂಡ ರೆಡಿಯಾಗಿ ಹೊರಗಡೆ ಹೊರಟ್ವಿ. ಅವ್ವ, ಮೋನಿಕಾ, ಹೇಮ, ಖುಷಿ ಎಲ್ಲ ಇವರೆಲ್ಲ ಒಂದು ಆಟೋದಲ್ಲಿ ಕಳಿಸಿದ್ವಿ. ದರ್ಶನ್ ಫ್ರೆಂಡ್ ಅವರೆಲ್ಲ ಒಂದು ಆಟೋದಲ್ಲಿ ಹೋದರು. ನಿಶಾ ಒಂದು ಗಾಡೀಲಿ ಬಂದು, ನಾನು ಹಸ್ಬೆಂಡು ಒಂದು ಗಾಡೀಲಿ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಯುವ ಮೂವಿ ನೋಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಬನ್ನಿ ಇವಾಗ ಹೋಗೋಣ. ನೋಡ್ತಾ ಇರ್ಬೋದು, ಅವ್ರು ಆಲ್ರೆಡಿ ರೀಚ್ ಆಗಿದ್ರು, ನಾವು ಇವಾಗ ಬಂದ್ವಿ. ತಗೊಳ್ರ
ಏನೋ ಮಾಡ್ಬೇಕು ಪಿಜ್ಜಾ.
ವಿಡಿಯೋ. ಹೋಗಿ ತಗೋ, ಯಾವ್ದು ಬೇಕು?
ಅದೆಷ್ಟು ಇದೆಷ್ಟು ಆಗಿದೆ ಅದೇ ಅವ್ರು ಎಷ್ಟು
ಇಟ್ಕೊಂಬಿಡಿ, ಚೆನ್ನಾಗಿ ಕಾಣಿಸ್ತೀರಾ.
ತಗೊಂಡಿದ್ದೀವಿ, 350 ಈ ಸೈಡ್ ಬಂದಿದೆ. ನನಗೆ ಈ ಜಾಗ ಬಿಟ್ಟು ಲಾಸ್ಟ್
ಬನ್ನಿ ತೆಗಿ.
ಇನ್ನೇ ನೀನು ಹಂಗೆ ಹಂಗೆ ಹೋಗಿ.
ನಾನಾ?
ಬನ್ಸಿ.
ಹ್ಞೂ ಹ್ಞೂ ನೀನು ಹೋಗು.
ನೀರು ತಮ್ಮಂದ್ರೆ ಇಲ್ಲೆಯಾ? ಮನೆಯಿಂದ ಬರ್ತಿರ್ಬೇಕು.
ನಿಜ ನೀವು ತಂದಿದ್ರಾ?
ತಂದಿದ್ದು.
ಕುಡಿ.
ಐತೆ ಮಮ್ಮಿ ಹತ್ರ ಒಂದು ಬಾಟ್ಲು.
ಎರಡು ಬಾಟ್ಲು ತಂದಾರೆ. ಮಮ್ಮಿ ಒಂದು ಬಾಟ್ಲು, ದರ್ಶು ಒಂದು.
ಫಸ್ಟ್ ಟೈಮು ಅವನ್ನು ಕೂಡ ಮೂವಿ ಕರ್ಕೊಂಬಂದಿದ್ದೀವಿ. ಏಕೆಂದರೆ ಅವರು ಲೈಫಲ್ಲೇ ನೋಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಕೇಳಿದೆ, ಯಾವಾಗಾನ ಹೋಗಿದ್ದೆ ನಾವು ಅಟ್ಟೆ ಮೂವಿ ನೋಡೋಕ್ಕೆಲ್ಲ ಅಂತ. ಅದು ಯಾವಾಗಲೋ ಒಂದು ಭಕ್ತ ಕುಂಬಾರನ ಯಾವುದೋ ಮೂವಿ ಬಂದಾಗ ಊರವರೆಲ್ಲ ಗಾಡಿ ಮಾಡ್ಕೊಂಡು ಹೋಗಿದ್ರಂತೆ, ಅವಾಗ ನೋಡಿದ್ದು. ಇದೇ ಫಸ್ಟ್ ನೋಡ್ತಾ ಇರೋದು. ಅಪ್ಪನೂ ಕೂಡ ಒಂದು ಮೂವಿ ಕಾಂತಾರ ಮೂವಿಗೆ ಏನೋ ಕರ್ಕೊಂಬಂದು ತೋರಿಸಿದ್ವಿ. ಅವನು ಒಂದು ಸತಿ ಕರ್ಕೊಬರ್ಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಅವಂಗೂ ಕೂಡ ಒಂದು ಸತಿ ಮೂವಿಗೆ ಕರ್ಕೊಂಬಂದು ತೋರಿಸಿದ್ವಿ. ಇಂಟ್ರೂವಲ್ಲಿ ಬಿಟ್ಟಿದ್ರು. ಇವಾಗ ನೋಡಿ, ಇವಾಗ ಮತ್ತೆ ಮೂವಿ ಶುರುವಾಯಿತು. ಸ್ಟಾರ್ಟಿಂಗ್ ಏನೋ ನಮಗೇನು ಅಷ್ಟಾಗಿ ಇಷ್ಟ ಆಗಲಿಲ್ಲ. ಆಮೇಲೆ ಲಾಸ್ಟ್ ಎಂಡಿಂಗಲ್ಲಿ ಸ್ವಲ್ಪ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಮೂವಿ ಎಲ್ಲ ನೋಡ್ಕೊಂಡು ಇವಾಗ ನಾವು ಮತ್ತೆ ಇನ್ನೊಂದು ಪ್ಲೇಸ್ಗೆ ಹೊರಟಿದ್ದೀವಿ.
ಏನ್ ನಿಧಾನ ಫಾಸ್ಟ್ ಆಗೋಯ್ತಾರ, ನಿಧಾನಕ್ಕೆ ಹೋದ್ರ.
ಎಲ್ಲಿಗೆ ಹೊರಟಿದ್ದೀವಿ ಏನು ಅನ್ನೋದನ್ನ ನಾನು ಶೇರ್ ಮಾಡ್ಕೊತೀನಿ ಮುಂದೆ ಹೋಯ್ತಾ ಹೋಯ್ತಾ.
ಇವಾಗ ನಾವು ಬಂದಿದ್ದೀವಿ ಹೋಟೆಲ್ಗೆ. ಹಸ್ಬೆಂಡ್ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ವಲ್ಲ ಬಾರ್ಬಿಕ್ಯೂ ನೇಷನ್ನಲ್ಲಿ, ಅಲ್ಲಿಗೆ ಬಂದಿದ್ದೀವಿ.
ನಾವು ನಿಮ್ಮ ಅಡಿ ಮುಂದೆಗೆ ಬಂದು.
ನಾವಾದ್ರೂ ಬಂದು ರಾಯಲ್.
Parents teachers meeting ನಾಡಿದ್ದು.
ಮಾಸ್ಟರಾ ರಿಸಲ್ಟ್ ಬರೋದು ನಾಡಿದ್ದ? ಸ್ಯಾಟರ್ಡೆ ಎಷ್ಟು ಗಂಟೆಗೆ?
ಬೆಳಗ್ಗೆಯಿಂದ ಮಧ್ಯಾಹ್ನ.
ಬೆಳಗ್ಗೆ ಅಂದರೆ ಎಷ್ಟು ಗಂಟೆ?
9:30ರಿಂದ 12:30.
ನಾನು ಹಿಂಗೆ ಮಾಡ್ದೆ ನೋಡಮ್ಮ, ಹಿಂಗೆ ಮಾಡ್ದೆ.
ಮಾಡ್ದ?
ಫೇಸೇ ಕಾಣಲ್ಲ. ನಿಮ್ಮ ಅಡ್ಡ ನಿಂತ್ಕೊಂಡ್ರೆ ಅವ್ರು ಇನ್ನೇನು ಮಾಡ್ತಾರೆ?
ಖುಷಿಯಾಗಿರೋ, ಖುಷಿಯಾಗಿರೋ.
ನಡಿ. ನಾವು ಅಲ್ಲಿ ಕೂತಿದ್ದು ಅವ್ರ ಬರ್ತಡೇಲಿ.
ನಿಮ್ಮ ಯಜಮಾನ.
ಹಾಂ, ಬಾ, ಅಲ್ಲಿ ಒಳಗಡೆ ಹೋಗೋಣ. ಇದ್ರಲ್ಲೆಲ್ಲ ತಿನ್ಬೇಕು ನೀನು. ಇದ್ರಲ್ಲಿ ಕತ್ರಸು, ಇದ್ರಲ್ಲಿ ಉತ್ತರಿಸು, ಇದ್ರಲ್ಲಿ ತಿನ್ನು.
उन लोगों को कैसे आना है, कैसे जाना है यार? वो लोग कैसे बाहर आके वो सर्व करके जाता है, जाता है।
ಪ್ಲೇಟ್ ಪ್ಲೇಟ್ ಹುಷಾರಾಗಿ ಇಟ್ಕೊಳ್ಳಿ.
ಅದೇ ನೀನ್ ಹಾಕೋ.
ಏನು ಬೇಕು?
ಕೈಯಲ್ಲಿ ಹಾಕೊಳದ?
ಹಾಂ, ಹಾಕೋ. ನೋಡು, ನೀನು ಏನೇನು ಬೇಕು ನೋಡಿ ಇಲ್ಲಿ, ಇಲ್ಲಿ ನೋಡು. ಹಾಂ, ಪಲಾವ್ದು ಇದು ಗ್ರೇವಿ ಐಟಮ್ ನೋಡಿ ಇಲ್ಲಿ. ಆಲೂಗೆಡ್ಡೆ ಇದ್ದಿದ್ದೆ ಹಾಕೋ, ಇದನ್ನ ಹಾಕೋ. ಆಲೂಗೆಡ್ಡೆ ಎತ್ಕೊಂಡು ಹಾಕೊಳ್ಳೆ. ಆಲೂಗೆಡ್ಡೆ ಮಸಾಲ.
ಏನಾಗಲ್ಲ ಬಿಡು.
ನೀನು ಹಾಕೋದು ಆಲೂಗೆಡ್ಡೆ ಮಸಾಲ.
ಇಡಿ, ಹಾಕು.
ನೂಡಲ್ಸು, ನೂಡಲ್ಸ್ ತಿಂತೀಯಾ? ನೂಡಲ್ಸು ಹತ್ರ ಹತ್ರ ಇಟ್ಕೋ, ಪ್ಲೇಟ್ ಹತ್ರ ಇಟ್ಕೋ.
ಅಯ್ಯೋ, ಬರ್ತೇನೆ.
Medium medium medium. ಹಾಂ, ಹಾಕೋ ಹಾಕೋ ಹಾಕೋ. ಹಾಂ, ಸಾಕು. ಬೇಕಾದರೆ ಆಮೇಲೆ ಹಾಕ್ಕೊಳ್ಳಿ. ಕಟ್ ಮಾಡೋದು.
ನಾನು ಒಂದೇ ಒಂದೇ ಹಾಕೋದು, ಒಂದೇ.
ಸರಿನಾ? ನೂಡಲ್ಸ್. ಅಮ್ಮ ಅಮ್ಮ ಇರ್ಮ.
ಇರು ಏಮ, ಇರು ಏಮ.
ಇಷ್ಟ ಸಾಕು ನಂಗೆ.
ಮಧ್ಯೆ ಹಾಕು.
ಬಿದ್ದೆ ಹೋಯ್ತು.
ಅಮ್ಮ, ಟೈಟಾಗಿ ಇಟ್ಕೊಮ್ಮು.
ಟೈಟ್ ಇಟ್ಕೋ, ಟೈಟ್ ಇಟ್ಕೋ ಖುಷಿ. ಟೈಟಾಗಿ ಇರೋದು.
ಸಕ.
ಇಷ್ಟ ಸಾಕು. ಇರಮ್ಮ ಇರಮ್ಮ, ಕೈಯಮ್ಮ ಇಲ್ಲ.
ಇಲ್ಲ, ಅದು
ತಾ ಖುಷಿ.
ಇದು ರೈಸ್, ರೈಸ್ ಐಟಮ್.
ಬೇಡ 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 ಬೇಡ.
ಬರ್ರಿ ಇಲ್ಲಿ ಏಮ. ಇದೇನು ಬೇಕೇನೆ? ಹಲೋ, ಇದು ಬೇಕಾ?
ಬಾಬರ್ ಬೇಕು.
ಇದೇನಾದರೂ ಬೇಕಾ? ಸ್ವಲ್ಪ ಸ್ವಲ್ಪ ತಗೋ, ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ. ಇಂದ
ಬೇಡ.
ಕ್ಯಾರೆಟ್ ತಗೋ, ಇಲ್ಲಿ ಇದು ತಗೋ, ಸ್ವೀಟ್ ಕಾರ್ನು. ಸ್ವೀಟ್ ಸ್ವೀಟ್ ಹೇಗದು?
ಬೇಡ.
ಇರು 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 ಹೇಮ, ಇರು. ಇದೆಲ್ಲ ಗ್ರೇವಿ ಐಟಮ್. ರೈಸ್ ಇದು ಫ್ರೈಡ್ ರೈಸು.
ಬೇಡ.
ಯಾರೋ ಬೇಡ ಅಂದ್ಬಿಟ್ಟು ಅಂತ ನೀನು ಬೇಡ ಅಂದ್ಬಿಟ್ಟು ಆಮೇಲೆ ಚೆನ್ನಾಗಿರೋದನ್ನೆಲ್ಲ ಬಿಡ್ತೀಯ.
ಹಾಂ,
ಇದೆ.
ಇದೆಲ್ಲ ವೆಜ್ಜು.
ಇದು ಮಶ್ರೂಮ್, ಇದೆಲ್ಲ ವೆಜ್ಜು. यहाँ हीट हीट जाने दो ना भैया, ये जलने दो ना, ये जला नहीं है।
ಚೆನ್ನಾಗದ ಅದು.
ऑलरेडी हीट है सर, हमारा जो बाजू में कुक आ रहा है।
ಅಲ್ಲೇ ಎಸ್ಬಿಡಿ ಸರಿಯಾ?
ತಿನ್ನು, ಕೈಲು ತಿನ್ನು. ಏನು ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ತಿನ್ನು. ಹೇಮ, ಚೆನ್ನಾಗೈತಾ? ಮೋನಿಕಾ, ಚೆನ್ನಾಗೈತಾ? ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೊ.
ಅಲ್ಲ ಮೇಲೆ.
ಹಾಂ, ಅದು ಕೆಳಗಡೆ ಇಡು, ಕೆಳಗಡೆ ಇಡು.
ನಾವು ಜೋರಾಗಿ ಕೂಗ್ತೀವಿ ದರ್ಶನ್ಗೆ. ಮಗನ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋ ಪ್ಲ್ಯಾನೇ ಬೇರೆ ಇದ್ದಿದ್ದು, ಆದರೆ ಪ್ಲ್ಯಾನೇ ಚೇಂಜ್ ಆಯಿತು. ನಾನು ಅಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ಕೋತೀನಿ ಅಂದ. ಸರಿ ಅಂದ್ಬಿಟ್ಟು ಈ ರೀತಿನಾದರೂ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ.
ಮಮ್ಮಿ ದಪ್ಪ.
ಇಷ್ಟು ಅಗಲ ಇತ್ತು ಮಮ್ಮಿ.
ಹೇಳ್ತಾ ಇದ್ದೀನಿ.
ಯಾರು ಬಿಡಿಸಿದ್ದು?
ಅವಳು ಹಿಂಗೋದ್ಲೆ ಅಲ್ವಾ, ಕೈ ಇದಾಯ್ತದ.
ನಾನು ಈ ಕಡೆ ನಿಂತ್ಕೊಬಿಡ್ತೀನಿ, ಯಾರೆಲ್ಲ ಹೋಗಿ.
ಇವರೆಲ್ಲ ತಿಂದ್ರ? ನಾನು ಚೂರು ತಿನ್ಕೊತೀನಿ.
ಸುಂದ್ರಿ ರಾಜಂಗೆ ಆಡ್ತಾರೆ ಅಮ್ಮ ಮಗಳು. ಅಯ್ಯೋ.
ಸಿಮಣ, ಇಲ್ಲಿ ಬಾರಪ್ಪ, ಬಾರೋ.
ನಾನು ಹೇಳಿದ್ನಲ್ಲ ನಿಮಗೆ, ನಿಮ್ಗೆ ಬುಕ್ ಮಾಡಿದ್ದೀನಿ ಅಂತ.
ಸಿಮಣ.
ನಿಮ್ಮ ಅಮ್ಮನ್ಗೊಂದ್ಸಲ ಜೀನ್ಸ್ ಹಾಕ್ಸ್ಕೊಂಡು ತೋರಿಸು ನಿಮ್ಮ ಅಮ್ಮನಿಗೆ. ಅಲ್ಲ, ಇದಲ್ಲ, ನೀವು ಅವಳಲ್ಲ, ಅವಳು ಜೀನ್ಸ್ ತಂದವಳೆ, ಅದು ಹಾಕೊಂತಳೆ ನೋಡ್ರಿ ಹೆಂಗ್ ಕಾಣುತ್ತೆ ಅಂತ ಅಂದೆ.
ಯಮ್ಮ ಯಮ್ಮ ಯಮ್ಮ.
ಇದೇನೇ ತಾಯಿ ಲಂಗ ಇದ್ದಂಗೆ ಐತಿ.
ಇದು ಬೇಡ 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 ಬೇಡ.
ಅಲ್ಲ, ಪ್ಯಾಂಟ್ ಅದು.
ಇರು.
ಯಾಕೆ ಅಂದ್ರೆ
ಏನ್ ಹಾಕೊಂಡ್ರೆ ಏನಾಗುತ್ತೆ ಅಷ್ಟೇ.
ಕಲರ್ ಬೇರೆ.
ಸಿಂಬಾ ಸಿಂಬಾ ಸಿಂಬಣ.
ಅವಳಿಗೆ ಕಚ್ಬಿಟ್ಟು
ಯಾವ್ದಾದ್ರು ಶರ್ಟು
ತೆಗೆದುಕೊಟ್ಟಿಲ್ವಾ? ಮೊನ್ನೆ ಕರ್ಕೊಂಡು ಹೋಗಿರ್ಲಿಲ್ವಾ ಅಕ್ಕಂದಿರು? ಇವಳ್ಗೊಂದು ಕೊಡು, ಇವಳ್ಗಾಗತ್ತಾ? ಹಾಕೊಮ್ಮ, ಇಟ್ಕೋ.
ಆಗಲ್ಲ, ಲೂಸ್ ಆಗುತ್ತೆ.
ಆಗಲ್ವಾ? ಇರಿ, ನೀವು ಬಿಟ್ಟು ನೀವಲ್ಲಿಕ್ಕಿ, ನೀವು ಹೋಗಿ.
ಎಸ್ ಕೈಮ ಏಯ್ ಜೀರ್ಣ ಆಗುತ್ತೆ, ಇಸ್ಕೊಳೆ ಇತ್ಕೊಂಚೂರ.
ಹ್ಞೂ, ಸರಿ.
ಬಾರಮ್ಮ, ನೀನೇನು ಒಂಚೂರು ಕುಡಿ.
ಹ್ಞೂ, ಸಾಕು ಸಾಕು.
ಮುನ್ಸ್ಕತಿಯವ ನೀನು ಏನ್ ಚೆನ್ನಾಗಿ
ಅವಳಿಗೊಂಚೂರು ಬಿಡು.
ಇಲ್ಲ, ಬೇಕಾದ ಬಿಟ್ಕೊಂತಾರೆ.
ಕೋಪ ಮಾಡ್ತೀಯ.
ನಿಮ್ ಗುಡ್ಗರ್ಲ ಅಲ್ವಾ? ಏ ಬರ್ಲೇ ಇಲ್ಲ ಬರ್ಲೇ ಇಲ್ಲ ಅಂತ ಮುಚ್ಕೊಂಡ್ಬಿಡ್ತಾರೆ. ಲಿಯೋ ಯಾಕೆ ಹಂಗೆ ಗುರೇಸ್ಕೊಂಡು ನೋಡ್ತಾ ಇದ್ದೀವಿ?
ಅವಳಿಗೆ
ಇವಾಗ ರೀಸೆಂಟಾಗಿ ಎಲ್ಲೊಂದು ಬಟ್ಟೆ ತರಕ್ಕೆ ಹೋಗಿದ್ವಿ, ನಾವೆಲ್ಲೋ ಹೋಗಿದ್ವಿ.
ಚಿಕ್ಕಪೇಟೆಗೆ.
ಚಿಕ್ಕಪೇಟೆಲೆ. ಹಂಗೆ ಮಾಡ್ಬಿಟ್ಟು.
ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 10 o'clock ಆಗೋಗಿತ್ತು. ಬಂದಮೇಲೆ ಸ್ವಲ್ಪ ಜ್ಯೂಸ್ ಕುಡಿತಾ ಎಲ್ಲರೂ ಕೂಡ ಕುತ್ಕೊಂಡು ಮಾತಾಡ್ತಾ ಮಗಳನ್ನ ಸ್ವಲ್ಪ ಹಸ್ಬೆಂಡು ರೇಗಿಸ್ತಾ ಕೂತಿದ್ರು. ಯಾಕೋ ಮುನ್ಸ್ಕೊಂಡಿದ್ಲವಳು, ಅದಕ್ಕೆ ಅವಳನ್ನ ರೇಗಿಸ್ಕೊಂಡು ಹಾಗೆ ಕೂತಿದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ಮಗನ ಬರ್ತಡೇ ದಿನದ ಲಾಗು ಹೇಗಿತ್ತು ಅನ್ನೋದು.
ನಕ್ಕಿದ್ಲು.
ಏ ಯಾಕೆ?
ಅಲ್ಲಿ ವಿಡಿಯೋ ಮಾಡ್ತೈತೆ ಅತ್ತೆ.
ಉಯ್ ಉಯ್.
ಅವರಣ್ಣ ಬಂದಿಲ್ಲ ಮಮ್ಮಿ, ಇನ್ನೂ ಬಂದಿಲ್ಲ ಅವರಣ್ಣ.
ಬನ್ನಿ ಸರ್, ಬನ್ನಿ ಬನ್ನಿ, ಒಳಗಡೆ ಬರಲಿ ಅವರು, ಬನ್ನಿ.
ಶೂ ಹಾಕೊಂಡವನಂತ ಅವನು.
ಇಲ್ಲಿಗೆ ಬಾ ಅನ್ನು.
ಪರವಾಗಿಲ್ಲ, ಅಲ್ಲಿ ಕೂತ್ಕೊಳ್ಳೋಕೆ ಕೇಳಿ ಸರ್. ಹ್ಞೂ,
ಇದು ಚೇರ್ ಹಾಕಿದ್ದು
ಹೋಗ್ತಾನೆ.
ಕರ್ಕೊಂಡು ಹೋಗ್ತಾರೆ ಬಂದಾಗ
ಅವರಣ್ಣ ಕರ್ಕೊಂಬರಕ್ಕೆ ಬರ್ತಾರೆ.
ಕರ್ಕೊಂಡು ಹೋಗ್ಬೇಕು.
ಸೈಕಲ್ಲು
ನಾಳೆ ತಗೊಂತಾರೆ.
ಅವ್ರ ಅಣ್ಣ ಎಲ್ಲೋ ಏನು ಮಾಡೋದು?
ಒಂದು ಕಾಲೇಜ್ ಸೆಕೆಂಡ್ ಡಿಗ್ರಿ.
ಏ ಬುಲ್ಬುಲ್,
ಅಲ್ಲಿ ಅಲ್ಲಿ.
ಲಿಯೋ ಲಿಯೋ
ನಾನು ಹೇಳಿದ್ ನಮ್ಮ, ನಾನು ಒಂದ್ಸಲಿನೂ ಹೇಳಿಲ್ಲ ನಾನು ಸುಂದರ ಅಂತ. I never said. ನೀನ್ ಸುಂದ್ರಿ, ಅದಕ್ಕೆ ನೀನ್ ಸುಂದ್ರಿ ಅಮ್ಮು. ಅಯ್ಯೋ,
ಸ್ಕ್ರ್ಯಾಪ್ ಖುಷಿಗೌಡ ಅಂದರೆ.
ಅದ್ ನೋಡು, ಅದು scrap. You are very beautiful.
ಏನಿಲ್ಲ.
Yes yes, ನೀನೇನಾದ್ರೂ ಹೇಳು, ನಾನು ಹೇಳ್ತೀನಿ.
ಇಲ್ಲ.
You are so beautiful, you are beautiful.
ನನ್ ಕರ್ಪಿ.
ಬೇರೆ ನಾನು ಹೇಳ್ಬಾರ್ದು ಮಾತು ಹೇಳ್ಬಿಟ್ಟೆ ನೀನೆ, ನಾನು ಹೇಳೋಕ್ಕಾಗಲಿಲ್ಲ ಅಂತ ಇದ್ದೆ. ನೀನು ಗೌರಮಜ್ಜಿ ಕಲರ್ ಇರಬೇಕು, ಇಲ್ಲಾಂದ್ರೆ ಇವ್ರ ಅಪ್ಪನ ಕಲರ್. ನೀನಿನ್ನೇನು ಕರ್ಪಿ ಅಂದ್ರೆ ಇನ್ನೇನು ಅದೇ.
ಹೋಯ್ತಾನಪ್ಪ.
ಹಿಂದೆ ಗ್ಲಾಸ್.
ಊಟ ಹಾಕೋದಶೋ ನೋಡೋ, ಕೈ ಬಾಯಿ ನೋಡ್ತಾವಲ್ಲ.
ಅಪ್ಪ, ಊಟ ಫಸ್ಟ್ ಊಟ ಹಾಕಿದಷ್ಟು ಎಂಜಾಯ್ದಪ್ಪ. ನಿಂಗೆ ಖುಷಿ ಆಯ್ತಾ?
ಹ್ಞೂ.
ಹಾಂ, ನಿಜವಾಗ್ಲು?
ಹ್ಞೂ. ಹ್ಞೂ.
ಓಕೆ. ನಿನ್ನೆ ಒಂದು ನಾಯಿ ಮರಿದೈತೆ ಬರ್ತಡೇ. ಆ ನಾಯಿ ಮರಿದು ಮಾಡಿಬಿಟ್ರೆ ಸಾಕು ನನಗೆ. 15ಕ್ಕೆ ಉಳ್ದೊಂದಿದೆ.
ಮಂಗಳ.